ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ 50ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಕವೀನಾಂ ಸಂದರ್ಭ ಸ್ತಬಕಮಕರಂದೈಕರಸಿಕಂ ಕಟಾಕ್ಷವ್ಯಾಕ್ಷೇಪಭ್ರಮರಕಲಭೌ ಕರ್ಣಯುಗಳಂ ಅಮುಂಚಂತೌ ದೃಷ್ಟ್ವಾ ತವ ನವರಸಾಸ್ವಾದತರಲೌ ಅಸೂಯಾ ಸಂಸರ್ಗಾದಲಿಕನಯನಂ ಕಿಂಚಿದರುಣಂ. ಕವೀನಾಂ ಸಂದರ್ಭಸ್ತಬಕಮಕರಂದೈಕರಸಿಕಂ ಕಟಾಕ್ಷವ್ಯಾಕ್ಷೇಪಭ್ರಮರಕಲಭೌ ಕರ್ಣಯುಗಲಂ ಅಮುಂಚಂತೌ ದೃಷ್ಟ್ವಾ ತವ ನವರಸಾಸ್ವಾದತರಲೌ ಅಸೂಯಾ ಸಂಸರ್ಗಾದಲಿಕನಯನಂ ಕಿಂಚಿದರುಣಂ. ಕವೀನಾಂ ಸಂದರ್ಭಸ್ತಬಕಮಕರಂದೈಕರಸಿಕಂ ಕಟಾಕ್ಷವ್ಯಾಕ್ಷೇಪಭ್ರಮರಕಲಭೌ ಕರ್ಣಯುಗಲಂ ಅಮುಂಚಂತೌ ದೃಷ್ಟ್ವಾ ತವ ನವರಸಾಸ್ವಾದತರಲೌ ಅಸೂಯಾ ಸಂಸರ್ಗಾದಲಿಕನಯನಂ ಕಿಂಚಿದರುಣಂ. ಈ ಶ್ಲೋಕದಲ್ಲಿ ಭಗವತ್ಪಾದರು ದೇವಿಯ ಹಣೆಗಣ್ಣಿನ ನಸುಗೆಂಪು ಬಣ್ಣದ ಮೋಹಕ ವರ್ಣನೆಯನ್ನು ಮಾಡಿದ್ದಾರೆ. ಕವಿಗಳ ಸ್ಫೂರ್ತಿಗೆ ಈ ದಯಾದೃಷ್ಟಿಯೇ ಕಾರಣ ಅಂತಕ್ಕಂತಹ ಒಂದು ಭವ್ಯವಾದ ಕಲ್ಪನೆ ಈ ಶ್ಲೋಕದಲ್ಲಿ ಬಂದಿದೆ. ಸ್ತೋತ್ರ ಲಕ್ಷಣ ಬಂದು ನಮಸ್ಕಾರ. ಕವೀನಾಂ ಕವಿಶ್ರೇಷ್ಠರ ಸಂದರ್ಭಸ್ತಬಕಮಕರಂದೈಕರಸಿಕಂ, ಕಾವ್ಯ ಸಂದರ್ಭವೆಂಬ ಪುಷ್ಪಗುಚ್ಛದಲ್ಲಿರ್ತಕ್ಕಂತಹ ಮಕರಂದದಲ್ಲಿಯೇ ಪ್ರಧಾನವಾಗಿ ಆಸಕ್ತವಾಗಿರ್ತಕ್ಕಂತಹ, ಅಂದರೆ ಕಿವಿಗಳ ಕಾವ್ಯಾಮೃತ ರಸಾಸ್ವಾದದಲ್ಲಿಯೇ ಮುಖ್ಯವಾಗಿ ಆಸಕ್ತವಾಗಿರ್ತಕ್ಕಂತಹ ಕರ್ಣಯುಗಳವನ್ನು ಅಂದರೆ ಎರಡು ಕಿವಿಗಳನ್ನು ಕಟಾಕ್ಷವ್ಯಾಕ್ಷೇಪ ಭ್ರಮರ ಕಲಭೌ, ಕಟಾಕ್ಷಗಳ ರೂಪವಾಗಿರ್ತಕ್ಕಂತಹ ಎರಡು ಭ್ರಮರ ಪೋತಗಳನ್ನು ಅಂದರೆ ಎರಡು ಕಣ್ಣುಗಳನ್ನು ಅಮುಂಚಂತವು ಕಾವ್ಯಾಮೃತ ರಸಾಸ್ವಾದದಲ್ಲಿ ಆಸಕ್ತವಾಗಿರ್ತಕ್ಕಂತಹ ಎರಡು ಕಿವಿಗಳನ್ನು, ಬಿಡದೇ ಇರತಕ್ಕಂತಹ ಎರಡು ನೇತ್ರಗಳನ್ನು ದೃಷ್ಟ್ವಾ ನೋಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ದೇವಿಯ ಅಗಲವಾದ ಕಂಗಳು ಕಿವಿಯವರೆಗೂ ಚಾಚಿ ಕಾವ್ಯಾಮೃತ ಪಾನ ಮಾಡುವುದನ್ನು ನೋಡಿ ಅಂತ. ತವ ನಿನ್ನ ನವರಸಾಸ್ವಾದ ತರಲವು, ನವರಸಗಳ ಆಸ್ವಾದದಲ್ಲಿ ಲಂಪಟವಾಗಿರ್ತಕ್ಕಂತಹ ನಿನ್ನ ಎರಡು ಕಣ್ಣುಗಳನ್ನು ನೋಡಿ, ಅಲಿಕನಯನಂ ಹಣೆಯಲ್ಲಿರ್ತಕ್ಕಂತಹ ಕಣ್ಣು, ಅಸೂಯಾ ಸಂಸರ್ಗಾತ್ ಅಸೂಯೆಯನ್ನು ಹೊಂದಿರುವ ಕಾರಣದಿಂದ ಕಿಂಚಿತ್ ಸ್ವಲ್ಪವಾಗಿ ಅರುಣಂ ಕೋಪದಿಂದ ಕೆಂಪೇರಿದೆ ಅಂತ ಅರ್ಥ. ದೇವಿಯ ಅಗಲವಾದ ಕಂಗಳು ಕಿವಿಯವರೆವಿಗೂ ಚಾಚಿ ಕಾವ್ಯಾಮೃತವಾಗಿರ್ತಕ್ಕಂತಹ ಆ ಅಮೃತ ಪಾನವನ್ನು, ಕಾವ್ಯಾಮೃತ ಪಾನವನ್ನು ಮಾಡುವುದನ್ನು ನೋಡಿ ಆ ಹಣೆಗಣ್ಣು ಅಸೂಯೆಯಿಂದ ಕೆಂಪಾಗಿದೆ ಅನ್ನೋ ಒಂದು ಭಾವವನ್ನು ಇದರಲ್ಲಿ ಹೇಳ್ತಾರೆ. ದೇವಿಯ ಕರ್ಣದ್ವಯಗಳು ವಾಲ್ಮೀಕಿ, ವ್ಯಾಸ, ಪರಾಶರಂತಹ ಮುಂತಾದ ಕವಿಶ್ರೇಷ್ಠರ ಗದ್ಯ ಪದ್ಯಾತ್ಮಕ ಕಾವ್ಯಗಳನ್ನು, ಶೃಂಗಾರಾದಿ ರಸಕಾವ್ಯಗಳನ್ನು ಆಸ್ವಾದನೆ ಮಾಡೋದರಲ್ಲಿಯೇ ರಸಿಕವಾಗಿದೆ ಆ ಕಿವಿಗಳು. ಆ ರಸದ ಮಕರಂದವನ್ನು ಆಸ್ವಾದಿಸುವುದರಲ್ಲಿ ಸೂರ್ಯ ಚಂದ್ರ ರೂಪದ ಆ ಎರಡು ಕಣ್ಣುಗಳಿದೆಯಲ್ಲ, ಅದು ಕಿವಿಗಳವರೆಗೂ ಹಬ್ಬಿ ಆನಂದವನ್ನು ಪಡಿತಾ ಇವೆ. ಆದರೆ ಮೂರನೆಯ ಕಣ್ಣಾಗಿರ್ತಕ್ಕಂತಹ ಅಗ್ನಿರೂಪದ ಕಣ್ಣು ಹಣೆಯ ಮೇಲಿರ್ತಕ್ಕಂತಹ ಕಾರಣ ಕಿವಿಯವರೆಗೂ ಹಬ್ಬಲಿಕ್ಕಾಗಲ್ವಲ್ಲ, ಹಾಗಾಗಿ ಹೊಟ್ಟೆ ಕಿಚ್ಚದಕ್ಕೆ ಹೊಟ್ಟೆ ಕಿಚ್ಚು ಬಂದು ಕೆಂಪಾಗಿದೆ ಅಂತ ಶಂಕರರು ವರ್ಣನೆ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಅದ್ಭುತವಾದ ಕವಿತ್ವ. ಕವಿಗಳ ಮಧುರ ಕಾವ್ಯಗಳೆಂಬ ಹೂಗೊಂಚಲಿನ ಜೇನನ್ನು ಸವಿತಕ್ಕಂಥ ನಿನ್ನ ಎರಡು ಕಿವಿಗಳ ಜೊತೆ ಸದಾ ಇರ್ತಕ್ಕಂತಹ ನವರಸಗಳನ್ನು ಸವಿಯುವ ಆಸೆಯುಳ್ಳ ನಿನ್ನ ಕಡೆಗಣ್ಣೋಟಗಳೆಂಬ ಮರಿದುಂಬಿಗಳ ಜೋಡಿಯನ್ನು ಕಂಡು ಅಸೂಯೆಯಿಂದ ನಿನ್ನ ಮೂರನೆಯ ಕಣ್ಣು ಕೆಂಪಾಯಿತೇನೋ ಅನ್ನೋ ಹಾಗಿದೆ. ಅದ್ಭುತ. ದೇವಿಯ ಅಗಲವಾದ ಕಂಗಳು ಕಿವಿಯವರೆಗೂ ಚಾಚಿ ಕಾವ್ಯಾಮೃತ ಪಾನ ಮಾಡುವುದನ್ನು ನೋಡಿ ಅದಕ್ಕೆ ಹಣೆಗಣ್ಣಿಗೆ ಅಸೂಯೆ ಆಗಿದೆ ಅಂತ ಅರ್ಥ. ಎಷ್ಟು ಚೆನ್ನಾಗಿದೆ ನೋಡಿ. ಭಗವತ್ಪಾದರು ಶಕ್ತಿತ್ರಯಾತ್ಮಕಳಾದ ದೇವಿಯ ತ್ರಿಲೋಚನಗಳನ್ನು ವರ್ಣಿಸ್ತಾ ದೇವಿಗೆ ಸೌಂದರ್ಯಲಹರಿಯ 50ನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ನೋಡಿ, ಇದ್ರ ಫಲ ಏನಪ್ಪ ಈ ಶ್ಲೋಕದ್ದು ಅಂತಂದರೆ, ಆರನೇ ಇಂದ್ರಿಯ ಏನು ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಿ, ಅದು ಆ್ಯಕ್ಟಿವೇಟ್ ಆಗುತ್ತೆ, ಜಾಗೃತವಾಗುತ್ತೆ. ಮತ್ತು ಮಹಾಮಾರಿ, ಸಿಡುಬು ಮುಂತಾದ ರೋಗಗಳ ನಿವಾರಣೆ ಆಗುತ್ತೆ. ವಾಸಿಯಾಗದ ಕಾಯಿಲೆಗಳು, ಲೈಂಗಿಕ ರೋಗಗಳ ನಿವಾರಣೆ ಆಗುತ್ತೆ. ಇಷ್ಟು ಒಂಥರ ಅದ್ಭುತವಾಗಿರ್ತಕ್ಕಂಥ ಶ್ಲೋಕದಲ್ಲಿ ಬಹಳಷ್ಟು ನಮಗೆ ಪ್ರಯೋಜನಗಳಿವೆ. ಇನ್ನು ಮನಸ್ಸಿಗೆ ನೆಮ್ಮದಿಯನ್ನೂ ಕೊಡ್ತಕ್ಕಂಥದ್ದು ಆಗತ್ತೆ ಈ ಒಂದು ಸ್ತೋತ್ರದ ನಿರಂತರ ಜಪದಿಂದ. ಶ್ರೀ ಜಗದಂಬಾರ್ಪಣಮಸ್ತು.